ಶಿವಾಯ ನಮಃ. ನಾನು ನಿಮ್ಮ Siddhaithai amma ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರಬೇಕು. ಇವತ್ತಿನ ಪರಿಹಾರ ಪೂಜೆ, ಮನೆಯಲ್ಲಿ ವಿಗ್ರಹಗಳಿದ್ರೆ ಯಾವ ತರ ಅಭಿಷೇಕವನ್ನು ಮಾಡಿದ್ರೆ ಒಳ್ಳೇದಾಗುತ್ತೆ. ಮನೆಯಲ್ಲಿ ವಿಗ್ರಹಗಳು, ಆಯುಧಗಳು, ತ್ರಿಶೂಲ, ವೇಲು ಈ ತರ ಇದ್ರನು ತಾವು ಖಂಡಿತ ಅಭಿಷೇಕ ಮಾಡಬೇಕು. ವಿಗ್ರಹಗಳಲ್ಲಿ ಅಷ್ಟೊಂದು ವೈಭೋಗ ಶಕ್ತಿ ಇದೆ. ಒಬ್ಬೊಬ್ರು ತಿಂಗಳಿಗೊಂದ್ಸತಿ ಮಾಡ್ತಾರೆ, ಒಬ್ಬೊಬ್ರು ವಾರಕ್ಕೆ ಎರಡ್ ಸಲ ಮಂಗಳವಾರ, ಶುಕ್ರವಾರ ಆ ದಿವಸ ಮಾಡ್ತಾರೆ. ವಿಗ್ರಹಗಳಿಗೆ ಅಷ್ಟೊಂದು ಶಕ್ತಿ ಬರಬೇಕು. ಆ ಶಕ್ತಿನ ದೇವಿಯ ಶಕ್ತಿವಾಗಿ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ತಾವು ನೆನ್ಸ್ಕೊಂಡಿರೋ ಕಾರ್ಯಗಳು ಬಂದು ಸಿದ್ಧಿಯಾಗುತ್ತೆ. ತಾವು ವಾರಕ್ಕೊಂದ್ಸತಿ ಖಂಡಿತ ಮಾಡ್ಲೇಬೇಕು. ವಿಗ್ರಹಗಳಿಗೆ ಅಭಿಷೇಕವನ್ನು ಮಾಡ್ತಾ ಇದ್ರೆ ಆ ಶಕ್ತಿಯಿಂದ ನಿಮಗೆ ಏನೆಲ್ಲ ನೆನ್ಸ್ಕೊಂಡಿದ್ದೀರೋ ಅದೆಲ್ಲನೂ ಒಳ್ಳೇದಾಗುತ್ತೆ. ಇನ್ನೊಂದು ಬಂದು ಮನೆಯಲ್ಲಿ ಈ ತರ ಕಷ್ಟ ಸಮಸ್ಯೆ ಬರಲ್ಲ. ಯಾವುದೇ ಕಷ್ಟ ಇದ್ರೂ ಆ ಕಷ್ಟ ಬಂದು ದೇವರ ಅನುಗ್ರಹದಿಂದ ಸರಿ ಹೋಗುತ್ತೆ. ವಿಗ್ರಹಗಳು ಖಂಡಿತ ಎಷ್ಟು ಅಭಿಷೇಕವನ್ನು ಮಾಡಬೇಕಂತ ತಾವು ಕೇಳಿದ್ರಿ. ಅಭಿಷೇಕ ಒಂದು ಒಂದ್ ದಿವಸ ಮುಂಚೆನೆ ಎಲ್ಲ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಮಂಗಳವಾರ ತಾವು ಪೂಜೆ ಮಾಡ್ತೇವೆ. ಮಂಗಳವಾರ ತಾವು ಬಂದು ಪೂಜೆ ಮಾಡಕ್ ಮುಂಚೆ ಸೋಮವಾರನೇ ಮನೆಯೆಲ್ಲ ನೀವು ಶುದ್ಧ ಮಾಡಿ, ಸಂಜೆ ಹೊತ್ತಲ್ಲಿ ಶುದ್ಧ ಎಲ್ಲ ಮಾಡಿ, ಆಮೇಲೆ ವಿಗ್ರಹಗಳೆಲ್ಲ ಅರ್ಶಿನ ನೀರಲ್ಲಿ ಹಾಕಿ ಇಟ್ಬಿಡಿ. ದೇವರ ಫೋಟೋಸ್ ಇದೆಯಲ್ಲ ಅದೆಲ್ಲ ನೀವು ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಮಂಗಳವಾರ ಬೆಳಗ್ಗೆ ತಾವು ಸ್ನಾನವನ್ನು ಮಾಡಿ ಮನೆಯೆಲ್ಲ ಒರೆಸಿ, ಆಮೇಲೆ ಹೂವಿನ ಅಲಂಕಾರ ಫೋಟೋಗೆಲ್ಲ ಹಾಕಿ ಒಂದ್ ಚಿಕ್ಕ ತಟ್ಟೆನಲ್ಲಿ ಅಭಿಷೇಕ ಏನೇನ್ ಮಾಡ್ಬೇಕು ಅದೆಲ್ಲ ರೆಡಿಯಾಗಿ ಇಟ್ಕೊಳ್ಳಿ. ಈಗ ನಿಮ್ಮ ಹತ್ರ ಲಿಂಗ ಇದೆ, ವಿನಾಯಕ ಇದೆ, ಆಮೇಲೆ ಸುಬ್ರಹ್ಮಣ್ಯ ದೇವ್ರ ವಿಗ್ರಹ ಇದೆ ಅಂದ್ರೆ ಆ ತಟ್ಟೆನಲ್ಲಿ ದೇವರುಗಳ ವಿಗ್ರಹಗಳು, ಎಲ್ಲ ವಿಗ್ರಹಗಳು, ಆಯುಧಗಳು ಇಟ್ಟು ಅಭಿಷೇಕವನ್ನು ಮಾಡ್ಬೇಕು. ಮೊದಲು ಜಲತೀರ್ಥ, ಅದಾದ ಮೇಲೆ ಹಾಲು, ಆಮೇಲೆ ಮೊಸರು, ಆಮೇಲೆ ಪಂಚಾಮೃತ. ಪಂಚಾಮೃತದಲ್ಲಿ ಏನಾದ್ರೂ ಹಣ್ಣು, ಮೂರು ಹಣ್ಣು ಮಿಕ್ಸ್ ಮಾಡಿ ಅದರಲ್ಲಿ ತಾವು ತುಪ್ಪ ಅದಾಕಿ ಅಭಿಷೇಕವನ್ನು ಮಾಡಬೇಕು. ಅರ್ಶಿನ, ಕುಂಕುಮ, ಗಂಧ, ವಿಭೂತಿ, ಪನ್ನೀರು, ಎಳೆನೀರು, ಆಮೇಲೆ ಎಲ್ಲ ಹೂಗಳು ಹಾಕಿ, ಲಾವಂಚ ಬೀರ್ ಹಾಕಿ, ಬಿಲ್ಪತ್ರೆ, ಬೇವಿನ ಎಲೆ, ಮಾವಿನ ಎಲೆ, ನಾಗಲಿಂಗದ ಎಲೆ, ಬಿಳಿದ ಎಲೆ, ಅರಳಿ ಮರದ ಎಲೆ ಇಷ್ಟು ಹಾಕಿ ಅಭಿಷೇಕ ಮಾಡಿ. ಆಮೇಲೆ ವಿಗ್ರಹಗಳೆಲ್ಲ ಎತ್ತಿಟ್ಟು ಶುದ್ಧ ಮಾಡ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಬೇಕು.
ಈ ಪೂಜೆ ಬಂದು ಖಂಡಿತ ತಾವು ಅರ್ಚನೆ ಯಾವ್ಯಾವ ವಿಗ್ರಹ ಇದೆಯೋ ಅದಕ್ಕೆ ತಾವು ನೂರ ಒಂದು ಸರಿಯೋ ಐವತ್ತೊಂದು ಸರಿಯೋ ಇಪ್ಪತ್ತೊಂದು ಸರಿಯೋ ಅರ್ಚನೆಯನ್ನು ಮಾಡ್ತಾ ಇದ್ರೆ ಖಂಡಿತ ಒಳ್ಳೇದಾಗುತ್ತೆ. ಅರ್ಚನೆ ಮಾಡಿದ ಮೇಲೆ ತಾವು ಮಂಗಳಾರತಿ ತೋರಿಸಿ ಏನಾದ್ರೂ ನೈವೇದ್ಯ ಖಂಡಿತ ಇರ್ಲೇಬೇಕು. ಖಂಡಿತ ನೈವೇದ್ಯ ಇಟ್ಟು ಪೂಜೆ ಮಾಡಿ ಆ ನೈವೇದ್ಯ ಪ್ರಸಾದವಾಗಿ ಎಲ್ಲ ತೆಗೆದುಕೊಳ್ಳಿ, ತುಂಬಾ ಒಳ್ಳೇದು. ಈ ತರ ಮನೆಯಲ್ಲಿ ತಾವು ಪೂಜೆಯನ್ನು ಮಾಡ್ತಾ ಇದ್ರೆ ಎಷ್ಟೇ ಕಷ್ಟ ಇದ್ರೂನು ಸರಿ, ಆ ಕಷ್ಟಕ್ಕೆ ಖಂಡಿತ ನಿಮಗೆ ಏನಾದ್ರೂ ಒಂದು ಒಳ್ಳೇದಾಗುತ್ತೆ, ಖಂಡಿತ ಆಗುತ್ತೆ. ಮತ್ತೆ ಆ ಕಷ್ಟಕ್ಕೆ ಪರಿಹಾರವಾಗಿ ತಾವು ಹೆಂಗ್ ಮಾಡಿದ್ರೆ ಆ ಸಾಲ ತೀರಿಸ್ತೀರಾ, ಕುಟುಂಬದಲ್ಲಿ ಸಮಸ್ಯೆ ಇದೆ ಅಂದ್ರೂನು ಅದು ಸರಿ ಹೋಗುತ್ತೆ. ಈ ತರ ವಿಗ್ರಹಗಳಿಗೆ ಅಭಿಷೇಕವನ್ನು ಮಾಡ್ತಾ ಬಂದ್ರೆ ಖಂಡಿತ ಮನೆಗೂ ವಾಸ್ತು ದೋಷ ಇರಲ್ಲ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಈಗ ಕೆಲ್ಸ ಮಾಡ್ಬೇಕಂದ್ರುನು ನಿಮ್ಗೆ ಒಳ್ಳೆ ದಾರಿ ಸಿಗುತ್ತೆ. ಆ ಕೆಲ್ಸ ನಿಮ್ಗೆ ಏನು ತಡೆ ಇಲ್ಲದೆ ಆಗುತ್ತೆ. ಈಗ ಮನೆ ಕಟ್ಬೇಕು, ವಾಹನ ತಗೋಬೇಕು, ವಸ್ತ್ರಗಳು ತಗೋಬೇಕು, ಈ ತರ ಎಷ್ಟೊಂದು ಆಸೆಗಳು ಇವೆ. ಮನೆಯಲ್ಲಿ ಈ ತರ ಕೆಟ್ಟ ಶಕ್ತಿಯೋ ಆ ತರ ಇದ್ರೆ, ದುರ್ಶಕ್ತಿ ಇದ್ರೆ ಮನೆಯಲ್ಲಿ ಯಾವುದೇ ಕಾರ್ಯನೂ ಒಳ್ಳೇದಾಗಲ್ಲ. ಆ ದುರ್ಶಕ್ತಿನ ನೀವು ಆಚೆ ಓಡಿಸ್ಬೇಕಂದ್ರೆ ಖಂಡಿತ ತಾವು ಪೂಜೆ ಮಾಡ್ಬೇಕು. ದಿವ್ಸ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ನಿಮಗೆ ಏನಾದ್ರೂ ಸಂದೇಹ ಇದ್ರೆ ಕಮೆಂಟ್ಸ್ ಅಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ. ಗುರುವೇಶ್ವರ.